Green dosa ಇವತ್ತಿನ ರೆಸಿಪಿ. ಒಂದು ಬ್ರಾಕ್ಲಿ ತಗೊಂಡು ಸ್ಮಾಲ್ ಪೀಸಸ್ ಮಾಡಿಕೊಂಡೆ. ಕುದಿಯೋ ನೀರಿಗೆ ಸ್ವಲ್ಪ ಉಪ್ಪು ಹಾಕಿ, ಈ ಬ್ರಾಕೊಲಿ ಹಾಕಿ 3ರಿಂದ 4 ನಿಮಿಷ ಬಾಯ್ಲ್ ಮಾಡಿ, ತದನಂತರ ಅದನ್ನು ಬ್ಲೆಂಡರ್ಗೆ ಸ್ಮಾಲ್ ಪೀಸಸ್ ಆಗಿ ಮಾಡಿಕೊಂಡೆ. ಇದಕ್ಕೆ ಈರುಳ್ಳಿ, ಖಾರಕ್ಕೆ ತಕ್ಕನಂಗೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು. ನಾನಿಲ್ಲಿ ಓಟ್ಸ್ ಪೌಡರ್ ಆ್ಯಡ್ ಮಾಡಿದೆ. ನೀವು ಬೇಕಾದರೆ ಸಿರಿಧಾನ್ಯದ ನುಚ್ಚನ್ನು ಆ್ಯಡ್ ಮಾಡ್ಕೋಬೋದು. ಮನೇಲಿದ್ದಿದ್ದ ದೋಸೆ ಹಸಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ನೀರು ಬೇಕೋ ಆ್ಯಡ್ ಮಾಡಿ. ನಮ್ಮ ಮನೇಲಿದ್ದಂಥ ದೋಸೆ ಇಡ್ಲಿ ಬ್ಯಾಟರ್ನ ನಾವು ಇನ್ನಷ್ಟು ನಾರಿನಂಶ, ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ಸ್ ಆ್ಯಡ್ ಮಾಡಿದ್ದೀವಿ. ದೋಸೆ ಮಾಡುವಾಗ 1 ಟೀ ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ, ಗುಡ್ ಫ್ಯಾಟ್ ಆ್ಯಡ್ ಮಾಡ್ಕೊಳ್ಳಿ. ಒಂದು ಹೆಲ್ತಿ ಬ್ರೇಕ್ಫಾಸ್ಟ್ನ ಮನೆಯಲ್ಲಿ ವಿಭಿನ್ನವಾದ ಟ್ವಿಸ್ಟ್ ಜೊತೆಗೆ ತಾವು ರೆಡಿ ಮಾಡ್ತಾ ಇದ್ದೀರಾ. ಈ ಥರ ಹೆಲ್ತಿ ರೆಸಿಪೀಸ್ಗೆ ಫಾಲೋ ಮಾಡಿ.